ಖುಷಿ, ನೀನೇನು ಹೆದರ್ಕೋಬೇಡ ಖುಷಿ. ನವೀನು ಸೇಫ್ ಆಗಿದ್ದಾನೆ, ಇವನಿಗೆ ಹೆದರ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಈಗ.
ಅಣ್ಣ, ಅಣ್ಣ, ಅಣ್ಣ.
ಸುಮ್ಮನಿರಿ ಖುಷಿ, ನಾನು ಬಂದಿದ್ದೀನಲ್ಲ, ಅವನಿಗಿದೆ ಗ್ರಾಚಾರ. ಹೇ ರಘು, ಪದೇ ಪದೇ ಹಿಂಗೆ ಅವಮಾನ ಮಾಡಿ ಮಾಡಿನೇ ನೀವು ಈ ಸ್ಥಿತಿಗೆ ಬಂದಿರೋದು. ಮುಂದೆನೂ ತುಂಬ ಅನುಭವಿಸ್ತೀರಾ ನೋಡಿ ಈಗ. ಥು ರಾಸ್ಕಲ್, ಅನುಭವಿಸೋದು ಅವರೆಲ್ಲ ಕಣೋ. ನೀನು ಹೆಂಗೆ ಹೊರಗೆ ಬರ್ತೀಯಾ ಅಂತ ನಾನು ನೋಡ್ತೀನಿ. ಒಳಗೆ ಮುದ್ದೆ ಮುರಿಯೋ ಹಾಗೆ ಮಾಡಲಿಲ್ಲ ಅಂದ್ರೆ ನೋಡು. ರಘು ಅವರೇ, ಇವನ ಬಗ್ಗೆ ಏನು ತಲೆ ಕೆಡ್ಸ್ಕೊಬನ್ನಿ. ನಾನು ಕರ್ಕೊಂಡು ಹೋಗ್ತೀನಿ. ಇವನ್ ಫ್ರೆಂಡು ಅಲ್ಲಿ ನಿಂತಿದ್ದಾನಲ್ಲ, ಅವನು ಹೇಳ್ಕೊಂಬನ್ನಿ. ಸರಿ ಸರ್. ನೀನು ನಾ ಕೇಳಿದ್ನಲ್ಲಮ್ಮ ನಾನು ಅವಾಗ್ಲೇನೆಯಾ, ಮದುವೆ ಇಷ್ಟ ಇದೆಯೋ ಇಲ್ವೋ, ಬಲವಂತಕ್ಕೆ ಏನಾರ ಮದುವೆ ಆಗ್ತಿದೆಯಾ ಅಂತ ಕೇಳಿದಕ್ಕೆ ಹ್ಞೂ ನಾನು ಏನು ಇಷ್ಟಪಟ್ಟಿದ್ದೀನಿ ಅಂತ ಹೇಳ್ದಲ್ಲವಾ. ಈಗ ನೋಡಿದ್ರೆ ಇಷ್ಟೊಂದೆಲ್ಲ ರಾತ ಅಂತ ಆಗ್ತೈತಲ್ಲ, ಆವಾಗಲೇ ಒಂದು ಮಾತು ಹೇಳಿದ್ರೆ ನೀನು ನನಗೆ ಹೆಂಗಾದ್ರೂ ಈ ಮದ್ವೆನ ತಡಿತಾ ಇದ್ನ ನಾನು. ಏನಾದ್ರೆ ಅವಳು ತುಂಬ ಹೆದರ್ಕೊಂಡ್ಬಿಟ್ಟಿದ್ದಾಳೆ. ನನ್ನ ತಮ್ಮನ್ ಬೇರೆ ಮುಂದಿಟ್ಕೊಂಡು ಅವನು ಆಟ ಆಡಿ ನಾ ಇವಳನ್ನ ಮದುವೆ ಆಗೋಕ್ಕೆ ಬಲವಂತ ಮಾಡಿದ್ದಾನೆ. ಅದಕ್ಕೋಸ್ಕರ ಅವಳು ಅವರ ನನ್ನ ತಮ್ಮನ್ನ ಉಳ್ಸೋಕ್ಕೋಸ್ಕರನೇ ಈ ರೀತಿ ಮದುವೆ ಆಗ್ತೀನಿ ಅಂತ ಒಪ್ಪಿಗೆ ಕೊಟ್ಟಾಳೆ. ಅದಕ್ಕೆ ನಿಮ್ಮ ಹತ್ರ ಏನೂ ಹೇಳಿಲ್ಲ. ಏನಾರ ಹೇಳಿದ್ರೆ ಅವನಿಗೆ ಏನಾರ ತೊಂದರೆ ಮಾಡ್ತೀನಿ ಅಂತ ಎದುರಿಸಿರ್ಬೇಕು. ಅದಕ್ಕೆ ನಮ್ಮ ಹತ್ರ ಕೂಡ ಏನು ಹೇಳ್ಕೊಂಡಿಲ್ಲ ಅವಳು. ನಮಗೆ ನನ್ನ ತಮ್ಮ ಸಿಕ್ಬಿಟ್ಟ, ಹಂಗಾಗಿ ನಾವು ಮರಿ ಫೋನ್ ಮಾಡ್ತೀನಿ, ಇಲ್ಲಕ್ಕೆ ಇಲ್ಲ ಅಂತ ಅಂತಾಳೆ. ಅದಕ್ಕೆಯ ನಮ್ಮ ಮನೇಲಿ ಯಾರೋ ಒಬ್ರು ಇದ್ರು, ನಮ್ಮ ಮನೆಗೆ ಇವಳು ಕರ್ಕೊಂಬಂದಿದ್ದರು, ಅವರೇ ಫೋನ್ ಮಾಡಿ ನಮ್ಗೆ ಹೇಳಿದ್ದು. ಇಲ್ಲಾಂದ್ರೆ ಈ ಗೊತ್ತೇ ಆಗ್ತಿರ್ಲಿಲ್ಲ ನಮಗೆ ಇಲ್ಲಿ ಮದುವೆ ನಡೀತೈತೆ ಅಂತಲೇ ಗೊತ್ತಾಗಿಲ್ಲ. ನನ್ನ ತಮ್ಮನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರಿಸ್ತಾ ಇದ್ವಿ ಡಾಕ್ಟ್ರನ್ನ. ಇನ್ನೇನು ಮನೆಗೆ ಕರ್ಕೊಂಡು ಹೋಗೋಣ, ಇವಳಿಗೂ ಫೋನ್ ಮಾಡಿ ಹೇಳಿದ್ರೆ ಖುಷಿ ಪಡ್ತಾಳೆ ಅಂತ ಫೋನ್ ಮಾಡಿ ಹೇಳಿದ್ರೆ ಇವಳು ಫೋನೇ ಮನೆಗೆ ಬಿಟ್ಟು ಬಂದಾಳೆ. ಹಂಗೆ ಆ ಅಕ್ಕ ಎತ್ತಿದಕ್ಕೆ ಹೆಂಗೋ ಪೂರ್ಣಮ್ ನೆಟ್ಕಾತು, ಇಲ್ಲಾಂದ್ರೆ ಏನು ಮಾಡ್ಬೇಕಿತ್ತು ಐನರೇ. ಥೋ, ಇಂಥನಿಗೆ ಲೋಫರ್ಗೆ ನನ್ನ ತಂಗಿ ಕೊಟ್ಟು ಮದುವೆ ಮಾಡಿದ್ರೆ ಏನು ಗತಿ ಅಯ್ಯಪ್ಪ. ನೀ ಈಗ ನೆನ್ಸ್ಕೊಂಡ್ರೆ ಎಷ್ಟು ಇದಾಗ್ತೈತೆ ಗೊತ್ತಾ. ಹೆಂಗೋ ಸದ್ಯಕ್ಕೆ ನಮ್ಮ ದೇವರು ನಮ್ಮ ಕಡೆಗೆ ಇದ್ದಿದ್ದಕ್ಕೆ ಈ ಮದುವೆ ನಿಲ್ತು, ಇಲ್ಲ ಅಂದ್ರೆ ಏನು ಮಾಡಬೇಕಿತ್ತು ನಾವು. ಬಿಡಪ್ಪ, ಏನು ಚಿಂತೆ ಮಾಡ್ಕೋಬೇಡ. ಆ ಹೆಣ್ಮಗಳು ಒಳ್ಳೆಯಳಾಗಿದ್ದಕ್ಕೆ ಈ ಮದುವೆ ನಿಂತಿತ್ತೆ ಬಿಡು. ಹೆಂಗೋ ನಿಂತೋಗೈತಲ್ಲ, ಹೆಂಗೋ ಆ ಹುಡುಗಿ ಸಮಾಧಾನ ಮಾಡಿ ತುಂಬ ಹೆದರ್ಕೊಂಡ್ಬಿಟ್ಟಿದ್ದಾಳೆ. ಹುಡುಗಿ ಅಳ್ತಿದ್ದಂಗೆ ನೋಡಿದೆ ನಾನು, ಏನಾರ ಕೇಳ್ದೆ ಅವನ್ನ, ಏನಾರ ಬಲವಂತಕ್ಕೆ ಏನಾರ ಮದುವೆ ಆಗ್ತಿದ್ಯೇನೋ ಅಂತ ಕೇಳಿದಕ್ಕೆ ಇಲ್ಲ, ಮನೇಲೆಲ್ಲ ಒಪ್ಲಿಲ್ಲ, ಅದಕ್ಕೋಸ್ಕರನೇ ನಾವಿಬ್ರು ಇಷ್ಟಪಟ್ಟಿದ್ವಿ, ಅದಕ್ಕೆ ಕರ್ಕೊಂಬಂದು ಮದುವೆ ಆಗ್ತಿದೀವಿ, ಎಲ್ಲಾರನ್ನೂ ಬಿಟ್ಟು ಮದುವೆ ಆಗ್ತಿದೀವಲ್ಲ ಅಂತ ಅದಕ್ಕೆ ಅಳ್ತಾ ಇದ್ದಾಳೆ ಅಷ್ಟೇಯಾ ಅಂತ ಹೇಳ್ದವನು. ನಾನು ಹೋಗ್ಲಿ ಬಿಡತ್ಲಾಗೆ, ಅದಕ್ಕೆ ಇರ್ಬೇಕೇನೋ ಅಂತ ಸುಮ್ಮನಾಗಿ ತಾಳಿ ಕೊಟ್ಟು ಇನ್ನು ಏನು ಕೊಟ್ಟು ಬೇಕಿತ್ತು ಕಣಪ್ಪ. ಅರ್ಜೆಂಟ್ ಮಾಡ್ದವನು ಬೇಗ ಬೇಗ ತಾಳಿ ಕಟ್ಟಿಸ್ರಿ ಕಟ್ಟಿಸ್ರಿ ಅಂತ. ತಡಿಯಪ್ಪ ಆಗಲ್ಲ, ಶಾಸ್ತ್ರಗಳೆಲ್ಲ ಇದಾವೆ, ಅವನ್ನೆಲ್ಲ ಮುಗಿಬೇಕು, ಅಲ್ಲ ಆಮೇಲೆ ನೀನು ತಾಳಿ ಕಟ್ಟಬೇಕು, ಒಂದೇ ವರ್ಷಕ್ಕೆ ಆಗಲ್ಲ ಎಲ್ಲನೂ ಅಂತ ಹೇಳ್ದೆ. ಹಂಗಾಗಿದ್ದಕ್ಕೆ ಚೂರು ತಾಳಿ ಕಟ್ಟೋದು ಲೇಟ್ ಆಯ್ತು, ಇಲ್ಲ ಅಂದಿದ್ರೆ ಅವ್ನು ಕೊಟ್ಟು ನಡಿ ಅಂತಿದ್ದ ಅತ್ಲಾಗೆ. ಬಿಡಿ ಐನಾರೆ, ನಿಮ್ಮಿಂದ ಉಪಕಾರ ಆಯ್ತಲ್ಲ, ಆ ದೇವ್ರ ರೂಪದಲ್ಲೇ ನೀವು ಬಂದಿದ್ರ ಅಂದ್ಕೋಬೇಕಷ್ಟೇ ನಾವು. ಸರಿ ಕಣಪ್ಪ, ಇನ್ನೇನು ಬರ್ತೀನಿ ನಾನು. ಸರಿ ಐನಾರೆ, ನಿಮ್ಮಿಂದ ಭಾರಿ ಉಪಕಾರ ಆಯ್ತು, ಸರಿ ಹೋಗ್ಬಿಟ್ಟು ಬನ್ನಿ.
ಅಣ್ಣ ನೋಡು, ನನ್ನಿಂದ ನಿಮಗೆಲ್ಲಾನು ತೊಂದರೆ ಆಯ್ತು.
ಅಳಿಬೇಡ ಕಣೆ ಖುಷಿ, ಎಲ್ಲನೂ ಸರಿಯಾಗ್ಲಿಲ್ವಾ, ನೀನ್ಯಾಕೆ ಹೆದ್ರುಕೋಬೇಡ, ಬಾ ಮನೆಗೆ ಹೋಗೋಣ. ನವೀನ್ ಕೂಡ ಹುಷಾರಾಗಿದ್ದಾನೆ, ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ. ಖುಷಿನ ಅಲ್ಲೇ ಬಿಟ್ಟು, ದೀಪನ ಅಲ್ಲೇ ಬಿಟ್ಟು ಬಂದಿದೀವಿ, ಬಾ ಹೆಂಗಿದ್ರು ಕರ್ಕೊಂಡು ಹೋಗ್ತಾಳೆ, ಆಟೋದಲ್ಲಿ ಹೋಗ್ಬೋದು, ಅವ್ನು ರೆಸ್ಟ್ ತಗೊಂಡಿರ್ಲಿ ಅಂತ ಮನೆಗೆ ಕರ್ಕೊಂಡು ಹೋಗಕ್ಕೆ ಹೇಳಿದೀನಿ, ಬಾ ಹೋಗೋಣ.
ಯಾಕೆ ಅನಾಡಿ ಸಿಟ್ಟಾಗಿ ಬರ್ತಿದ್ಯಲ್ಲ, ಏನಾತು? ಹಾ, ಯಾಕೋ ತಿನ್ನೋರಂಗೆ ನೋಡ್ತಿದ್ಯಾ ನನ್ನನ್ನ?
ನಿನ್ನೇನ್ ನೋಡಕ್ ಹೋಗೋಣಪ್ಪ, ನಿನ್ ಮಗ ಮಾಡಿದನಲ್ಲ ಘನಾಂಧಾರಿ ಕೆಲಸನ, ಅದನ್ನ ಮುಗಿಸ್ಕೊಂಡು ಬರ್ತಾ ಇದ್ದೀನಿ.
ಅಂತದೇನೇ ಮಾಡ್ದ ಅವನು? ಹಾ, ಅವನ ಮೇಲೆ ಗೆರೆ ಕಟ್ತಿದ್ಯಾ? ಈಗಿನ ಸಮಾಧಾನವಾಗಿ ಎಲ್ಲ ಸುಧಾರಿಸ್ಕೊಂತಿದ್ದಾನ ಹುಡುಗ, ಅವನ ಮೇಲೆ ವಟ ವಟ ಅಂತಿರ್ತಾಳೆ ಯಾವಾಗ ನೋಡಿದ್ರು.
ನನಗೇನು ಅವನೇನು ಬೀದಕ್ ಬಿದ್ದಿರಲಿಲ್ಲ, ನಿನ್ನ ಮೊದಲೇ ಏಂತಿತ್ತ ಮಗನ ಅವನೇನು ನನ್ ಮಗ ಕಣ್ರಿ. ಆ ಸುಮ್ ಸುಮ್ನೆ ರೇಖಕ್ಕೆ ನನ್ಗೆ ತಲ್ಕೆಟ್ಟಿತಾ? ಮಾಡಿದ ಅಲ್ಕ ಕೆಲ್ಸಕ್ಕೆ ಬೈದಲೆ ಏನ್ ಮಾಡ್ದೆ, ಸಿಟ್ ಮಾಡ್ಕೊಂಡಲೆ ಏನ್ ಮಾಡ್ಬೇಕಾಗುತ್ತೆ? ಅದಕ್ಕೆ ಆ ಪೊಲೀಸರು ಕರ್ಕೊಂಡು ಹೋಗಿರೋದು.
ಅದೇನೇ ಹಂಗೆ ಹೇಳ್ತಿದ್ಯಾ? ಏನಾಯ್ತು ಅವನಿಗೆ? ಯಾಕೆ ಕರ್ಕೊಂಡು ಹೋಗ್ತಿದಾರ ಅವರು? ಹಾ, ಯಾಕೆ ಏನಾಯ್ತು ಅಂತ ಅವ್ರು ಪೊಲೀಸರು ಬಂದು ಕರ್ಕೊಂಡು ಹೋದ್ರು ಅಂತಿದ್ದಿಲ್ಲ, ಏನಾಯ್ತು ಅಂತ ಬಿಡಿಸ್ಬಿಟ್ಟು ಹೇಳು. ಬರೀ ಸುಮ್ಮನೆ ಮಾತಾಡೋದು ಅಂತ ಕಲ್ತ್ಬಿಟ್ಟಿದ್ಯ ಅಷ್ಟೇ, ಏನು ಅಂತ ಕರೆಕ್ಟಾಗಿ ಹೇಳಿದ್ರು ಪರವಾಗಿಲ್ಲ ನೀನು.
ನಿನ್ ಮಗ ಇದನಲ್ಲ, ಆ ನವೀನ್ನ ಕಿಡ್ನಾಪ್ ಮಾಡ್ಬಿಟ್ಟು ಖುಷಿಗೆ ಎದುರಿಸಿ ಒಂದೇ ವಾರದಾಗೆ ಮದ್ವೆ ಆಗ್ತೀನಿ ಅಂತ ಹೇಳ್ತಿದ್ನಲ್ಲ, ಏನೋ ಗಣಾಂತರಿ ಕೆಲ್ಸ ಐತೆ ಅಂತಿದ್ದಲ್ಲ, ಗಣಾಂತರಿ ಕೆಲ್ಸಕ್ಕಲ್ಲ ಕಣಪ್ಪ. ಆ ಖುಷಿ ನವೀನ್ನ ಕಿಡ್ನಾಪ್ ಮಾಡ್ಬಿಟ್ಟು ಹುಡುಗಿಗೆ ಎದುರಿಸ್ಬಿಟ್ಟು ನಿನ್ನ ನೀನು ಇನ್ನೊಂದ್ ವಾರದಾಗ ಮದ್ವೆ ಆಗ್ಲಿಲ್ಲ ಅಂದ್ರೆ ನಿನ್ನ ನಾನ್ ನಿಮ್ಮ ಅಣ್ಣನ್ ಸಾಯಿಸ್ತೀನಿ ಹಂಗೆ ಹಿಂಗೆ ಅಂತ ಎದುರಿಸ್ಬಿಟ್ಟಿದ್ದಾನೆ. ಅದಕ್ಕೋಸ್ಕರನೇ ಆ ಪೊಲೀಸರು ಕರ್ಕೊಂಡು ಹೋಗಿದ್ದೀಗ ನವೀನ್ನ ಮತ್ತೆ ರಘು ಹುಡುಕಿದ್ನಂತೆ ಎಲ್ಲಿದ್ದಾನೆ ಅಂತ ಹೋಗಿ ಕರ್ಕೊಂಬಂದಿದ್ದಕ್ಕೆ ಗೊತ್ತಾಗಿದ್ದಕ್ಕೆ ಪೊಲೀಸರಿಗೆ ಹೇಳಿ ಕಂಪ್ಲೇಂಟ್ ಕೊಟ್ಟು ಕರ್ಕೊಂಡು ಹೋದ್ರು ಅವರು. ರಘುರು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಅದಕ್ಕೆ ನಾನು ಥೂ ಅಂತ ಹೋಗುದು ಅಲ್ಲಿಗೆ ಹೋಗಿ ಮದ್ವೆ ನಿಲ್ಲಿಸಿ ಇವತ್ತೇ ಬಾ ಅಂತೇಳಿ ಶಿವನ್ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಇಬ್ರು ಮದ್ವೆ ಮಾಡ್ಕೊಂಡಾಗೆ ಯಾರಿಗೂ ಹೇಳ್ದಂಗೆ ಅರ್ಜೆಂಟ್ ಹೋಗಿ ಮದ್ವೆ ಆಗ್ತದಾನೆ. ಮದ್ವೆ ಆಗಿ ಏನ್ ತಾಳಿ ಕಟ್ಬೇಕಾಗಿತ್ತು, ಹೋಗಿ ನಾನು ಶಾಂತಕ್ಕನ ಹೋಗಿ ಇಬ್ರು ನಿಂತ್ಕೊಂಡು ಮದ್ವೆ ನಿಲ್ಸಿದ್ವಿ. ಆವಾಗ ಬಂದು ಪೊಲೀಸರು ಕೇಳಿದಕ್ಕೆ ಇಲ್ಲ ನಾನು ಏನು ಮಾಡಿಲ್ಲ, ನಾವ್ ಇಷ್ಟಪಟ್ಟಿದ್ವಿ ಇಷ್ಟೇ, ಅದಕ್ಕೆ ಮದ್ವೆ ಆಗ್ತಿದ್ವಿ, ಮನೆಗೆ ಯಾರು ಒಪ್ಲಿದ್ದಕ್ಕೆ ಅಂತ ಹೇಳ್ತಾನಲ್ಲ ನನ್ನ ಎದುರಿಗೆ. ಎಷ್ಟು ಮೀರಿರ್ಬೇಕಲ್ಲಪ್ಪ ಅವನು.
ಗಿರ್ಜಿ, ಹಾ, ಏನ್ ಮಾತಾಡ್ತಿದೀಯ? ನಿನಗೆ ತಲೆ ಕೆಟ್ಟಿದ್ದೀನಿ? ಎತ್ತಿನ ಮಗನೇ ಅರೆಸ್ಟ್ ಮಾಡಿಸಿ ಬಂದಿದ್ದೀನಿ ಅಂತ ಹೇಳ್ತಿದ್ದಿಲ್ಲ. ಹಾ, ನಿಂಗೇನಾಗ್ಬೇಕಿತ್ತು? ನಿಂಗೇನಾಗ್ತಿದೀಯೇ? ತಲೆಗಿಲ್ ಕೆಟ್ಟಿದ್ಯಾ ಏನು ಹೇಳು.
ರೀ ಏನ್ ಮಾತಾಡ್ತಿದ್ದೀರಾ? ಹಾ, ನಿಮ್ಗೇನು ಅಂತ ಏನಾದ್ರು ಗೊತ್ತಾ? ಅವನಿಗೆ ಎಂತ ಕೆಲಸ ಮಾಡಿದರೆ ಹೋಗಿದ್ದಾನೆ ಅಂತ ಗೊತ್ತೇನ್ರಿ? ದೇವ್ರ ದಯೆಯಿಂದ ಅವನು ಕೊಲೆಗಾರ ಅನ್ನೋದು ತಪ್ಪೋಗೈತೆ. ಒಂಚೂರು ಮಾನವತೆ ಇಲ್ದೇನೆ ನವೀನ್ನ ಎಂತ ಸ್ಥಿತಿಗೆ ತಂದಿದ್ದಾನೆ ಅಂತ ಏನಾದ್ರು ಗೊತ್ತೇನ್ರಿ? ಏನ್ ಮಾತಾಡ್ತಿದ್ರಿ ನೀವು?
ಅದೇನೇ ಇರ್ಲಿ ಗಿರ್ಜಿ, ತಪ್ಪು ಮಕ್ಕಳು ಮಾಡಿದ್ರೆ ದೊಡ್ಡವ್ರು ಮಾಡೋಕ್ಕಾಗುತ್ತೇನೆ? ನಮಗೆ ಅವನು ವಂಶೋದ್ಧಾರಕನೇ ಅವನು. ದೀಪ ಇವತ್ತು ನಾಳೆ ಇನ್ನೊಬ್ಬರ ಮನೆಗೆ ಬೆಳಗೋಕೆ ಹೋಗುವವಳು. ಅವನ ನಂಬಿಕೊಂಡು ನಾವಿಬ್ರು ಜೀವನ ನಡೆಸ್ಬೇಕಾಗುತ್ತೆ ಗೊತ್ತೇನೆ? ಕೊನೆಗಾಲಕ್ಕೆ ಅಂತ ಆಗೋನು ಗಂಡು ಮಕ್ಕಳು ಮಾತ್ರ ನಂಬುವನ್ನ. ಹೇಳ್ತೀನಿ ನೋಡು, ಕೂಸ್ಕೊಂಡು ಬುದ್ಧಿ ಹೇಳಿದ್ರೆ ಕೇಳ್ತಾನೆ. ಅದನ್ ಬಿಟ್ಟು ಯಾರಿಗೋಸ್ಕರನ ಎತ್ತ ಮಗನ ಅರೆಸ್ಟ್ ಮಾಡಿಸಿದೀನಿ ಅಂದಿದೀಯಲ್ಲ, ನಿಂಗೇನು ಹೇಳ್ಬೇಕೇ ನೀನು? ನಾನು
ನೀವು ಬರೀ ನಿಮ್ಮ ಅಪ್ಪನಾಗಿ ಮಾತ್ರ ಯೋಚನೆ ಮಾಡ್ತೀರಾ. ಖುಷಿಗೆ ಬಂದಿರೋ ಪರಿಸ್ಥಿತಿ ನಿಮ್ಮ ಮಗಳಿಗೆ ಬಂದಿದ್ರೆ ನೀವೇನ್ ಮಾಡ್ತಿದ್ರಿ ಅದನ್ನ ಹೇಳ್ರಿ. ಅದೇ ದೀಪಂಗ್ ಬಂದಿದ್ರೆ ಏನ್ ಮಾಡ್ತಿದ್ರಿ?
ನನ್ನ ಹತ್ರ ವಾದ ಮಾಡ್ಬೇಡ ಗಿರ್ಜಿ. ಈ ವಯಸ್ಸಲ್ಲಿ ನಾವೆಲ್ಲ ಮಾಡಿ ಬಂದಿರೋದನ್ನೇ ನನ್ನ ಮಗನೂ ಮಾಡ್ತಿರೋದು. ಹೋಗ್ತಾ ಹೋಗ್ತಾ ಅವನಿಗೆ ಎಲ್ಲ ಗೊತ್ತಾಗಿರುತ್ತೆ, ಆಗ ತಿಳ್ಕೊಂತಾನೆ, ಸರಿನಾ? ಇನ್ನು ಇದರಲ್ಲಿ ನನ್ನ ಮಗಂದು ಒಬ್ಬಂದೇ ತಪ್ಪಿರಿ ಇರಲ್ಲ, ಹೇಳ್ತಿದ್ದೀನಿ ನೋಡು. ಇವತ್ತು ನನ್ನ ಮಗ ಕೇಳಿದ್ದಾಗಲ್ಲ ಮದ್ವೆ ಒಪ್ಕೊಂಡಿದ್ದಿದ್ರೆ ಇಷ್ಟೆಲ್ಲ ಆಗ್ತಿತ್ತ? ಇರ್ಲಿ, ಇಲ್ಲಿಲ್ಲ, ಇಷ್ಟೊಂದೆಲ್ಲ ಆಗ್ತಿತ್ತೇನೆ. ನಾವು ದೀಪಂಗು ರಘುಂಗೆ ಕೇಳಿದ ತಕ್ಷಣ ಕೂಡಲೇ ಒಪ್ಪಿಗೆ ಕೊಡ್ಲಿಲ್ವಾ ನಾವು? ತಪ್ಪು ಎಲ್ಲರೂ ಮಾಡಿರ್ತಾರೆ, ಆದ್ರೆ ಇವತ್ತು ಶಿಕ್ಷೆ ಅನುಭವಿಸ್ತಿರೋದು ಇರೋದು ನನ್ನ ಮಗ ಮಾತ್ರನೇ, ಸರಿನಾ?
ಮಗನ ಮೇಲೆ ಇರೋ ವ್ಯಾಮೋಹಕ್ಕೆ ನಿಮ್ ಕಣ್ಣು ಕಟ್ಟಿದೆ ಅಷ್ಟೇನೆಯ. ಈಗ ನಾನೇನು ಹೇಳಿದ್ರು ನೀವು ಒಪ್ಪೋದೇ ಇಲ್ಲ. ನಿನ್ ಮಗ ಮಾತಾಡೋದು ಏನೇನು ಅರ್ಥ ಆಗಲ್ಲ ನಿಮಗೆ. ಯಾಕೆ ಹೇಳು? ಕಣ್ಣು ಅಷ್ಟೊಂದು ಕಟ್ಬಿಟ್ಟಿದೆ ಮಗನ ಮೇಲಿರೋ ವ್ಯಾಹ. ನಿನಗೂ ನಿಮ್ಮ ಅಮ್ಮಗೂ ಇದೇ ನೋಡು, ಅಷ್ಟಿಷ್ಟಿಲ್ಲ, ನಿಮ್ಮಿಂದನೇ ಹಾಳಾಗೋಗಿರೋದ ಹುಡುಗ.
ಹೌದು ಕಣೆ, ಹಂಗೆ ಅಂದ್ಕೊ ನೋಡು. ಇವತ್ತು ನಾನು ನಿನ್ನ ನಿರ್ಧಾರ ತಿಳಿಸ್ತಿದ್ದೀನಿ ಕೇಳು. ನನ್ನ ಮಗ ನನ್ನ ಮನೆಗೆ ಬರೋವರೆಗೂ ನನ್ನ ಮಗಳು ಮದುವೆ ನಡೆಯಲ್ಲ ಅಂತ ಈಗಿಂದಾನೇ ಹೋಗಿ ಆ ಮನೆಯವರಿಗೆಲ್ಲ ಹೇಳ್ಬಿಡು.
ಹೇಗಿದೆಯೋ ನೋಡು, ನನ್ನಿಂದ ನಿಂಗೆ ಎಂತ ಪರಿಸ್ಥಿತಿ ಬಂದಿದೆ ಅಂತ.
ಏ ಖುಷಿ, ಹುಚ್ಚಿನ, ನೀನು ಯಾಕೆ ಅಳ್ತಿದೀಯಾ ಹಿಂಗೆ? ಅಳ್ಬೇಡ ನೀನು, ಸುಮ್ಮನಿರು. ನನಗೇನಾಗಿದೆ? ಛೇ, ನನ್ನಿಂದನೇ ಕಣೆ ಆ ಕೈಲಾಗ್ದವನು ಅನ್ಸ್ಬಿಟ್ಟೈತೆ ಕಣೆ ನಾನು. ಆ ಭುವನ್ನು ನಿನ್ನ ಕೈಲಿ ಸಿಗಾಕೊಂಡಿರೋದು, ನಿನ್ನ ಲೈಫ್ ಹಾಳಾಗೋಕೆ ನಾನೇ ಕಾರಣ ಅನ್ಸ್ಬಿಟ್ಟೈತೆ ಕಣೆ ಖುಷಿ ನಿನ್.
ಏ ಅಣ್ಣ, ಏನೂ ಆಗಿಲ್ಲ ಕಣೋ. ನೀನು ಇನ್ನೊಂದ್ಸರಿ ಕೈಲಾಗ್ದವನು ಪೈಲಾಗ್ದವನು ಅಂತೆಲ್ಲ ಮಾತಾಡ್ಬೇಡ ನೀನು.
ಅಯ್ಯಯ್ಯೋ, ನನ್ನ ಮುದ್ದು ತಂಗಿಗೆ ಎಷ್ಟು ಬೇಗ ಕೋಪ ಬಂದ್ಬಿಡ್ತು.
ಸರಿ ಈಗ ಬಿಡು, ನಾನು ನಿನಗೆ ಈಗ ಊಟ ಮಾಡಿಸ್ತೀನಿ, ನನ್ನ ಕೈಯಾರೆ ನಿನಗೆ ಊಟ ಮಾಡಿಸ್ತೀನಿ.
ಓಹೋ, ಅವನೊಬ್ಬನಿಗೆ ಮಾತ್ರ ತಿನ್ನಿಸ್ತೀಯ ನೀನು? ಹಾ, ಆ ಅಣ್ಣನ ಮೇಲೆ ಮಾತ್ರ ಪ್ರೀತಿ ಜಾಸ್ತಿ. ಈಗ ಈ ಅಣ್ಣನ್ನ ಸೈಡ್ಗೆ ಹಾಕ್ಬಿಟ್ಟ ನೀನು.
ಓ ಬಾರೋ ಅಣ್ಣ, ನಿನಗೂ ನಿಮ್ಮಿಬ್ರಿಗೂ ತಿನ್ನಿಸ್ತೀನಿ ನಾನು.
ಓಹೋ, ನಿಮ್ಮಿಬ್ರು ಅಣ್ಣಂದ್ರಿಗೆ ಮಾತ್ರ ತಿನ್ನಿಸ್ತೀರಾ? ನಾವಿನ್ನು ನಿಮ್ಮನ್ನ ನೋಡ್ತಾ ಕೂತ್ಕೋಬೇಕಾ?
ಅಯ್ಯೋ ದೇವರೇ, ಹರೀಶ್, ದೀಪ, ನೀವು ಬನ್ನಿ, ಇವತ್ತು ನಾಲ್ಕು ಜನಕ್ಕೂ ನಾನೇ ಊಟ ಮಾಡಿಸ್ತೀನಿ. ಇದರಲ್ಲಿ ಇರೋ ಖುಷಿ ಅಷ್ಟಿಷ್ಟಲ್ಲ, ಇವೆಲ್ಲ ನಿಮ್ಮನ್ನೆಲ್ಲ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೆ ಅನಿಸುತ್ತೆ. ರಘುವಣ್ಣ, ನಾವೆಲ್ಲ ಎಷ್ಟು ಖುಷಿಯಾಗಿ ಊಟ ಮಾಡ್ದಿರೋದು ಎಷ್ಟು ದಿನ ಆಯಿತು ಅಲ್ವಾ?
ಅಮ್ಮ ಯಾಕಮ್ಮ ಸುಮ್ಮನಿರೋ, ಸಪ್ಪೆ ಮರೆ ಮಾಡ್ಕೋಬೇಡ, ಸುಮ್ಮನಿರು, ನನಗೇನೂ ಆಗಿಲ್ಲ. ಯಾಕಂಗ ಮುಖ ಮಾಡ್ಕೊಂಡಿದೀಯ? ಎಲ್ಲ ಸರಿ ಹೋಯ್ತಲ್ಲ ಬಿಡಮ್ಮ, ಯಾಕೆ ಹಂಗೆ ಮಾಡ್ಕೊಂಡ್ ಬಿಡ. ಎಲ್ಲರೂ ಇವಾಗ ಖುಷಿಯಾಗಿದ್ದೀವಿ ತಾನೇ, ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡು. ಅಪ್ಪ ಇಲ್ಲೋತು.